ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾದ ಶ್ರೀ ಬೀರೇಶ್ವರ ಕೋ-ಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಇದೀಗ ಬೆಂಗಳೂರಿನಲ್ಲೂ ತನ್ನ ಶಾಖೆಗಳನ್ನು ತೆರೆದಿದ್ದು, ಬಸವೇಶ್ವರನಗರ ಮತ್ತು ನೆಲಮಂಗಲದ ಎರಡು ಶಾಖೆಗಳಿಗೆ ಚಾಲನೆ ನೀಡಲಾಯಿತು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಮಾಜಿ ಸದಸ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಸ್ಥಾಪಕರಾಗಿರುವ, ಮಾಜಿ ಸಚಿವೆ ಮತ್ತು ಶಾಸಕಿ ಶಶಿಕಲಾ ಜೊಲ್ಲೆ ಸಹ ಸಂಸ್ಥಾಪಕರಾಗಿರುವ ಶ್ರೀ ಬೀರೇಶ್ವರ ಕೋ-ಆಪರೇಟಿವ್ ಕ್ರೆಡಿಟ್ ಸೊಸೈಟಿ ತನ್ನ 223ನೇ ಶಾಖೆಯನ್ನು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಮತ್ತು 224ನೇ ಶಾಖೆಯನ್ನು ನೆಲಮಂಗಲದಲ್ಲಿ ಸ್ಥಾಪಿಸಿದೆ. ಬಿಜೆಪಿ ರೈತ ಮೋರ್ಚಾದ ರಾಜ್ಯ ಉಪಾಧ್ಯಕ್ಷೆ ಭಾರತಿ ಮಲ್ಲಿಕಾರ್ಜುನ ಅವರು ಮಾತನಾಡಿ, ಬೀರೇಶ್ವರ ಕೋಆಪರೇಟಿವ್ ಸೊಸೈಟಿಯು ಖಾಸಗಿ ಬ್ಯಾಂಕ್ಗಳಿಗೂ ಮೀರಿದ ಸೌಲಭ್ಯಗಳನ್ನು ತನ್ನ ಗ್ರಾಹಕರಿಗೆ ಒದಗಿಸುತ್ತಿರುವುದರಿಂದ ಈ ಮಟ್ಟಕ್ಕೆ ಬೆಳೆದು ನಿಂತಿದೆ. ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರೂ ಆಗಿರುವ ಕಿಮ್ಸ್ ವೈದ್ಯಕೀಯ ಕಾಲೇಜಿನ ಚೇರ್ಮನ್ ಡಾಕ್ಟರ್ TH Anjinappa ಮಾತನಾಡಿ, ಶ್ರಮಿಕ ವರ್ಗಕ್ಕೆ ಸಹಾಯ ಮಾಡುತ್ತಾ ಸೊಸೈಟಿ ಈ ಮಟ್ಟಕ್ಕೆ ಬೆಳೆದಿದೆ. ಈ ಸೇವೆಯನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಿ ಕಷ್ಟ ಇರುವವರಿಗೆ ಸಹಾಯ ಮಾಡುವಂತೆ ನೋಡಿಕೊಳ್ಳಲು ಹಣ ಇದ್ದವರು ಇಲ್ಲಿ ತಮ್ಮ ಠೇವಣಿ ಮೊತ್ತವನ್ನು ಹೆಚ್ಚಿಸಬೇಕು ಎಂದು ಮನವಿ ಮಾಡಿದರು. ಶ್ರೀ ಬೀರೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಪ್ರಧಾನ ವ್ಯವಸ್ಥಾಪಕರಾದ ಬಹದ್ದೂರ್ ಗುರವ್ ಮಾತನಾಡಿ, ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ ಅವರ ಪುತ್ರ ಜ್ಯೋತಿ ಪ್ರಸಾದ್ ಜೊಲ್ಲೆ ಅವರ ಜನ್ಮದಿನದ ಅಂಗವಾಗಿ ಇಂದು ಬಸವೇಶ್ವರ ನಗರ ಮತ್ತು ನೆಲಮಂಗಲಗಳಲ್ಲಿ ಸೊಸೈಟಿ ತನ್ನ ಶಾಖೆಗಳನ್ನು ಆರಂಭಿಸುತ್ತಿದೆ ಎಂದು ಹೇಳಿದರು.
ನಮಸ್ಕಾರ. ಶುಭ ಮುಂಜಾನೆಯ ಕಾರ್ಯಕ್ರಮ ಭಾಳ ಹೆಮ್ಮೆ ಅನಿಸೋದು ಅಂದರೆ ಶ್ರೀ ಬೀರೇಶ್ವರ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯ ಉದ್ಘಾಟನಾ ಸಮಾರಂಭ. 223ನೇ ಬ್ರಾಂಚ್ ಇದು ನಮ್ಮೂರಿನಲ್ಲಿ, ಅಂದರೆ ಬೆಂಗಳೂರಿನಲ್ಲಿ. ನನಗೆ ಯಾವಾಗಲೂ ಹೆಮ್ಮೆ ಅನಿಸುತ್ತೆ ಶಶಿಕಲಾ ಮೇಡಮ್ ಅವರ ಜೊಲ್ಲೆ ಫ್ಯಾಮಿಲಿ, ಹಸ್ಬೆಂಡು, ಅವರು, ಅವರ ಮಗ, ಅವ್ರು ನನಗೆ ಖುಷಿ ಅನ್ಸೋದನ್ನು. ನಾನು ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರು ಗ್ರಾಮದ ರೈತನ ಮಗ. ಆ ಜೊಲ್ಲೆ ಅಂದ ತಕ್ಷಣ ನನಗೆ ಮನಸ್ಸಿಗೆ ಸಂತೋಷ. ಯಾಕಂದ್ರೆ ನಾವು ಚಿಕ್ಕ ಹುಡುಗರಲ್ಲಿ ಸಿಹಿ ಕಬ್ಬಿನ ಜೊಲ್ಲೆಯನ್ನು ಮುರಿದು ತಿನ್ನೇವಿ. ಅಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದಂಥ ಇಂಥ ಪುಣ್ಯಾತ್ಮರಿಗೆ, ಅದು ಬೆಂಗಳೂರಿನಲ್ಲಿ ಎಲ್ಲ ಆತ್ಮೀಯರು ಸೇರಿಕೊಂಡು ನನ್ನೂ ಕೂಡ ಈ ಸಮಾರಂಭಕ್ಕೆ ಕರೆದಿದ್ದಾರೆ. ಈ ಸಂಸ್ಥೆ ತುಂಬ ಚೆನ್ನಾಗಿ ಬೆಳೀಲಿ, ಜನಸಾಮಾನ್ಯರಿಗೆ ಅನುಕೂಲ ಆಗಲಿ, ಬಡಬಗ್ಗರಿಗೆ ಸಾಕಷ್ಟು ಲೋನ್ ಕೊಡಲಿ, ರೊಕ್ಕ ಇರೋರೆಲ್ಲ ಇದರೊಳಗೆ ಡಿಪಾಸಿಟ್ ಇರಲಿ, ನನ್ನೂ ಸೇರಿಕೊಂಡು. ಹಂಗಾಗಿ ದೇವ್ರು ಒಳ್ಳೇದು ಮಾಡಲಿ. ನಿಮ್ಮೆಲ್ರಿಗೂ ಕೂಡ ಶುಭ ಮುಂಜಾನೆ. ವೈದ್ಯನಾಗಿ ಎಲ್ರಿಗೂ ಆರೋಗ್ಯ ನಾನು ಭಾಳ ಇಂಪಾರ್ಟೆಂಟ್ ಹೇಳ್ತೀನಿ, ಆರೋಗ್ಯವೇ ಭಾಗ್ಯ ಅಂತೀವಿ. ಬಟ್ ಆರೋಗ್ಯ ಕೆಟ್ಟಾಗ ರೊಕ್ಕ ಬೇಕು. ಅದರಿಂದ ಇಂಥ ಸಂಸ್ಥೆಗಳಿಂದ ಯಾರಿಗಾದರೂ ಕಷ್ಟ ಇರೋರಿಗೆ ಸಹಾಯ ಮಾಡಲಿ ಅಂತ ನಾನು ಬೇಡ್ಕೋತೀನಿ. ನಮಸ್ಕಾರ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ದಿವಸ 233ನೇ ಬೀರೇಶ್ವರ್ ಒಂದು ಸಂಸ್ಥೆಯನ್ನು ಬಸವೇಶ್ವರ ನಗರ, ಅದು ಬೆಂಗಳೂರಿನಲ್ಲಿ ಇವತ್ತು ಉದ್ಘಾಟಿಸಲಾಯಿತು. ಇವತ್ತು ನನಗೂ ಒಂದು ಮುಖ್ಯ ಅತಿಥಿಯಾಗಿ ಬರಮಾಡಿಕೊಳ್ಳ ನಮ್ಮ ಜೊಲ್ಲೆ ಆ್ಯಂಡ್ ಗ್ರೂಪ್ಸ್ ಅವರಿಗೂ ಫಸ್ಟು ನಾನು ಅವರಿಗೆ ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಸಂಸ್ಥೆಯ ಅಧ್ಯಕ್ಷರಾದ ಸ್ಥಾಪಕರಾದ ಜೊಲ್ಲೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಾಜಿ ಸಂಸದರು ಹಾಗೂ ಶ್ರೀಮತಿ ಶಶಿಕಲಾ ಜೊಲ್ಲೆ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು ನಿಪ್ಪಾಣಿ ಕ್ಷೇತ್ರದ. ಈ ಸಂಸ್ಥೆ ಇಷ್ಟು ಮಟ್ಟಿಗೆ ಬೆಳೆಸಿದಾರಂದರೆ ಅವರಿಬ್ಬರ ಶ್ರಮದಿಂದ ಇವತ್ತು ಮಟ್ಟಿಗೆ ಇಲ್ಲಿ 223ನೇ ಶಾಖೆಯನ್ನು ಇವತ್ತನ್ನು ತೆರೆಯಲಾಯಿತು. ಅದು ಬಸವೇಶ್ವರ ನಗರದಲ್ಲಿ ಎಷ್ಟು ಶ್ರಮ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಈ ಮಟ್ಟ ಬೆಳಿಬೇಕಂದ್ರೆ ಇದು ಸುಲಭ ಮಾತಲ್ಲ. ಒಂದು ಶ್ರಮ ಹಾಕಿದರೆ ಮಾತ್ರ ಇಂಥ ಸಂಸ್ಥೆಗಳನ್ನು ಬೆಳೆಸೋಕ್ಕೆ ಸಾಧ್ಯ ಆಗಲಿದೆ. ಇವತ್ತಿನ ದಿವಸ ನಮ್ಮ ಗ್ರಾಹಕರಿಗೆ ನಾನು ಕೇಳ್ಕೊಳೋದಷ್ಟೇ, ಇಂಥ ಬೀರೇಶ್ವರ ಸಂಸ್ಥೆಯಿಂದ ನೀವೆಲ್ಲ ಈ ಸವಲತ್ತುಗಳನ್ನು ಉಪಯೋಗಿಸ್ಕೊಂಡು, ಯಾಕೆಂದರೆ ಒಂದು ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ಗಳೂ ಇಷ್ಟೊಂದು ಸವಲತ್ತುಗಳನ್ನು ಕೊಡಲ್ಲ. ನಾನು ಇವತ್ತು ನಿನ್ನೆ ಅವರು ಅಧ್ಯಕ್ಷರು ಬ್ಯಾಂಕ್ ಮ್ಯಾನೇಜರ್ ಫೋನ್ ಮಾಡಿದಾಗ ಆ ಇನ್ವಿಟೇಷನ್ ಕಾರ್ಡ್ ಕಳಿಸಿದಾಗ ನೋಡಿದೆ ನಾನು ಎಲ್ಲನೂ, ಎಷ್ಟೊಂದು ಒಂದು ಉಪಯೋಗ ಆಗುವಂಥ ಸವಲತ್ತುಗಳು ಬ್ಯಾಂಕ್ದಿಂದ. ನಾವು ಆ ಸವಲತ್ತುಗಳನ್ನು ನಮ್ಮ ಗ್ರಾಹಕರು ಉಪಯೋಗಿಸ್ಕೊಂಡು ಈ ಬೀರೇಶ್ವರ ಸಂಸ್ಥೆಯನ್ನು ಹೆಚ್ಚು ಹೆಚ್ಚು ಮಟ್ಟಲ್ಲಿ ಬೆಳೀಬೇಕು ಎಂದು ನಾನು ವಿನಂತಿ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ನನ್ನ ಹೆಸರು Bahadur Gurav. Shri Beereshwara cooperative credit society limited Eksamba ಇದರ ಪ್ರಭಾರ ಪ್ರಧಾನ ವ್ಯವಸ್ಥಾಪಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀ ಅಣ್ಣಾ ಸಾಹೇಬ್ ಜೊಲ್ಲೆ ಮಾಜಿ ಸಂಸದರು ಹಾಗೂ ಸಹ ಸಂಸ್ಥಾಪಕರಾದಂಥ ಸೌ ಶಶಿಕಲಾ ಜೊಲ್ಲೆ ಮಾಜಿ ಸಚಿವರು ಹಾಗೂ ಹಾಲಿ ನಮ್ಮ MLA ಅವರು ನಿಪ್ಪಾಣಿ ಮತಕ್ಷೇತ್ರ ಅವರ ಮಗ ಜ್ಯೋತಿ ಪ್ರಸಾದ್ ಜೊಲ್ಲೆ ಅವರ ಒಂದು ಹುಟ್ಟುಹಬ್ಬದ ಅಂಗವಾಗಿ ಇವತ್ತಿಗೆ ನಾವು ಒಟ್ಟು ಒಂದು 2 ಬ್ರಾಂಚ್ಗಳನ್ನ ಬೆಂಗಳೂರು ನಗರದಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. 222 3ನೇ ಬ್ರಾಂಚನ್ನು ಇವತ್ತು ಈ ಬಸವೇಶ್ವರ ನಗರದಲ್ಲಿ ಪ್ರಾರಂಭ ಮಾಡಿದರೆ 224ನೇ ಶಾಖೆಯನ್ನು ನಾವು ತಂದು ಇವತ್ತು ನೆಲಮಂಗಲದಲ್ಲಿ ಪ್ರಾರಂಭ ಮಾಡ್ತಾಯಿದ್ದೀವಿ. ಸಂಸ್ಥೆಯು 1991ರಿಂದ ಕಳೆದ 35 ವರ್ಷಗಳ ಒಂದು ಅವಿರತ ಸೇವೆಯನ್ನು ಮಾಡ್ತಾ ಇದೆ. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಈ 3 ರಾಜ್ಯಗಳಲ್ಲಿ ಸಂಸ್ಥೆ ತನ್ನ ಕಾರ್ಯವ್ಯಾಪ್ತಿಯನ್ನು ಹೊಂದಿದ್ದು, ಈ 3 ರಾಜ್ಯಗಳಲ್ಲಿ ತನ್ನ ಶಾಖೆಗಳನ್ನು ಹೊಂದಿದೆ. ಇವತ್ತಿಗೆ ಇಲ್ಲಿ ನಾವು ಈ 2 ಶಾಖೆಗಳನ್ನು ಪ್ರಾರಂಭ ಮಾಡುವ ಮೂಲಕ ಒಟ್ಟು 224 ಶಾಖೆಗಳ ಮೂಲಕ 3 ರಾಜ್ಯದ ಒಂದು ನಮ್ಮ ಸದಸ್ಯರಿಗೆ ನಾವು ಒಂದು ಸೇವೆಯನ್ನು ಕೊಡಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಒಟ್ಟಾರೆ ಸಂಸ್ಥೆಯವರೆಗೆ ಒಂದು 4,000 ಕೋಟಿ ರೂಪಾಯಿಗಳ ಒಂದು ಠೇವಣಿಯನ್ನು ಸಂಗ್ರಹಿಸಿ ಒಂದು 3,000 ಕೋಟಿ 3,100 ಕೋಟಿವರೆಗೆ ಒಂದು ಸಾಲವನ್ನು ವಿತರಣೆ ಮಾಡಿದ್ದೀವಿ. ಒಟ್ಟಾರೆಯಾಗಿ ಒಂದು 4 ಲಕ್ಷ ಸದಸ್ಯರನ್ನು ಹೊಂದಿದಂಥ ಒಂದು ಸಂಸ್ಥೆ ನಮ್ಮ ಈ ದಕ್ಷಿಣ ಭಾರತದಲ್ಲಿ ಅತ್ಯಂತ ದೊಡ್ಡ ಬಹುರಾಜ್ಯ ಸಹಕಾರಿ ಸಂಸ್ಥೆ ಅನ್ನೋ ಒಂದು ಹೆಗ್ಗಳಿಕೆ ನಮ್ಮ ಸಂಸ್ಥೆಯನ್ನು ಹೊಂದಿದೆ. ಈ ಸಂಸ್ಥೆಯ ಒಟ್ಟಾರೆ ಇವತ್ತಿನ ಈ ಪ್ರಾರಂಭೋತ್ಸವ, ಈ ಶಾಖೆಯ ಪ್ರಾರಂಭೋತ್ಸವ ಆಗಿದೆ. ಈ ಒಂದು ಶಾಖೆಯ ಒಟ್ಟು ಎಲ್ಲ ಬೆಳವಣಿಗೆಗೆ ಈ ಭಾಗದ ಜನ ಸಹಕರಿಸ್ತಾರೆ ಅಂತ ನಾನು ಅಪೇಕ್ಷಿಸ್ತೀನಿ. ಅದೇ ರೀತಿಯಾಗಿ ಇವತ್ತೊಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ ಸದಸ್ಯ ಬಂಧುಗಳಿಗೆ, ನಮ್ಮ ಎಲ್ಲ ಹಿತೈಷಿಗಳಿಗೆ ಹಾಗೂ ಎಲ್ಲ ಪತ್ರಕರ್ತ ಮಿತ್ರರಿಗೆ ನಾವು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತೀನಿ. ಧನ್ಯವಾದಗಳು.